ಸ್ನೇಹಿತರೆ ನಮಸ್ಕಾರ. RK Spoken English ಅಕಾಡೆಮಿಗೆ ತಮಗೆ ಹೃತ್ಪೂರ್ವಕವಾದಂಥ ಸ್ವಾಗತ. ಈ ದಿನ ತಮ್ಮ ಜೊತೆ how to create questions using why, when, where, what, who and how in simple present tense. ಸರಳ ವರ್ತಮಾನ ಕಾಲದಲ್ಲಿ ಏಕೆ, ಯಾವಾಗ, ಎಲ್ಲಿ, ಏನು, ಯಾರು ಮತ್ತು ಹೇಗೆ ಈ ಪದಗಳನ್ನು ಬಳಸಿ ಪ್ರಶ್ನಾರ್ಥಕ ವಾಕ್ಯಗಳನ್ನು ಹೇಗೆ ರಚಿಸೋದು ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಜೊತೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಬನ್ನಿ ಫಾಲೋ ಮಾಡಿ.
RK Spoken English ಅಕಾಡೆಮಿಯನ್ನು subscribe ಮಾಡಿ ಬೆಂಬಲಿಸಿ.
How to make questions using the 5W and 1H. 5W ಅಂದರೆ who, where, what, when and why. H, 1H ಅಂದರೆ how. So ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ 5W 1H ಬಹಳ ಮುಖ್ಯ ಆಗುತ್ತೆ. ಒಂದು ಪ್ರಶ್ನಾರ್ಥಕ ಮನೋಭಾವ ಮತ್ತು ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಲಿಕ್ಕೆ 5W 1H questions ಬಹಳ ಇಂಪಾರ್ಟೆಂಟ್ ಆಗಿದೆ ಎಲ್ಲರ ಜೀವನದಲ್ಲಿ. ಹೇಗೆ ಈ 5W 1H ಪದಗಳನ್ನು ಬಳಸಿ ನಾವು ಕ್ವಶನ್ಸ್ ಅನ್ನ ಕ್ರಿಯೇಟ್ ಮಾಡೋದು? ಫಾರ್ಮುಲಾ ನೋಡೋದಾದ್ರೆ when slash where slash who slash why slash what slash how plus do auxiliary verbs, do ಮತ್ತೆ does plus subject plus verb plus object question mark. This is a formula. ಈ ಫಾರ್ಮುಲಾವನ್ನು ಬಳಸಿ ನಾವು ಕ್ವಶನ್ಸ್ ಅನ್ನ ಕ್ರಿಯೇಟ್ ಮಾಡಬಹುದಾಗಿದೆ. ಉದಾಹರಣೆ ನೋಡ್ತಾ ಹೋಗೋಣ. When do I bring the vegetables? ನಾನು ಯಾವಾಗ ತರಕಾರಿಗಳನ್ನು ತರುವೆ? You bring the vegetables in the morning. ನೀನು ಬೆಳಗ್ಗೆ ತರಕಾರಿಗಳನ್ನು ತರುವೆ. Where do you bring the vegetables? ನಾವು ಎಲ್ಲಿ ತರಕಾರಿಗಳನ್ನು ತರುವೆವು? You bring the vegetables from the market. ನೀವು ಮಾರುಕಟ್ಟೆಯಿಂದ ತರಕಾರಿಗಳನ್ನು ತರುವಿರಿ. What type of vegetables does she bring? ಅವಳು ಯಾವ ಬಗೆಯ ತರಕಾರಿಗಳನ್ನು ತರುವಳು? She brings varieties of vegetables. ಅವಳು ನಾನಾ ಬಗೆಯ ತರಕಾರಿಗಳನ್ನು ತರುವಳು. Why does he bring the vegetables? ಅವನು ತರಕಾರಿಗಳನ್ನು ಏಕೆ ತರುವನು? He brings vegetables for eat. ಅವನು ತರಕಾರಿಗಳನ್ನು ತಿನ್ನಲು ತರುವನು. Who brings the vegetables? ಯಾರು ತರಕಾರಿಗಳನ್ನು ತರುವರು? They bring the vegetables. ಅವರು ತರಕಾರಿಗಳನ್ನು ತರುವರು.
How does dog bring the vegetables? ನಾಯಿ ಹೇಗೆ ತರಕಾರಿಗಳನ್ನ ತರುವುದು? Dog brings the vegetables through auto. ಈ ಮೇಲ್ಕಂಡ ರೀತಿಯಲ್ಲಿ ತಾವು ಪ್ರಶ್ನೆಗಳನ್ನ ಕೇಳಬಹುದು, ಅದಕ್ಕೆ ತಕ್ಕನಾದಂಥ ಉತ್ತರಗಳನ್ನ ಕೊಡ್ಬೋದಾಗಿದೆ. ತಾವು ಕೂಡ ಈ ರೀತಿಯಲ್ಲಿ 5W1H ಬಳಸಿ ಪ್ರಶ್ನೆಗಳನ್ನ ರಚಿಸಬಹುದು, ಅದಕ್ಕೆ ಉತ್ತರಗಳನ್ನ ನೀಡೋದನ್ನ ತಾವು ಅಭ್ಯಾಸ ಮಾಡಬಹುದು. ದಯಮಾಡಿ ನಮ್ಮ RK Spoken English ಅಕಾಡೆಮಿಯ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮತ್ತು ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡುತ್ತೇನೆ. ನಮಸ್ಕಾರ, ಟೇಕ್ ಕೇರ್.